ಕೂಡ ಹೆಂಗೆ ಸರ್ ಇದು? ಯಾರ್ದು ಹಾಗಾದ್ರೆ ಕಾರ್ಡು ಯಾರ್ದು? ನಿಮ್ಗೇನು ಕೊಡಿ ಅಧಿಕಾರನ, ನಿಮ್ಗೆ ಏನಿದೆ ಏನು ನಮ್ಗೆ ಕೊಡಿ, ಆಗ ಲೆಟ್ರಲ್ಲಿ ಅಂಟಿಸ್ಬಿಡಿ. ನೀವು ಏನ್ ತಿಳ್ಕೊಂಡಿದ್ರೆ ರೈತರು ನೀವು? ನಾವು ಯಾಕೆ ಕಾಡು ಒಳಗಡೆ ಹೋಗ್ಬಾರ್ದು? ಕಾಡು ಯಾರ್ದು? ಯಾಕೆ ದೇವಸ್ಥಾನಕ್ಕೆ ಹೋಗ್ಬಾರ್ದು? ಅಲ್ಲಿ ಕಳ್ಳರಿಗೆ ನಾವ್ ಹೇಳ್ತೀವಿ, ನಾವ್ ಯಾವತ್ತೂ ಕಳ್ಳರಿಗೆ ಪ್ರೋತ್ಸಾಹ ಕೊಡಲ್ಲ. ಕಾನೂನು ಬಾಹಿರ ಚಟುವಟಿಕೆ ಯಾರೇ ಮಾಡಿದ್ರು ಅಷ್ಟೇ, ನಾ ಮಾಡಿದ್ರು ಅಷ್ಟೇ. ನನ್ನ ಒದ್ದು ಒಳಗಾಕಿ ಅವನಿಗೆ ಮುಲಾಜಿಲ್ಲ, ಅವನ ನಾವು ಸಪೋರ್ಟ್ ಮಾಡಲ್ಲ ಅವ್ರಿಗೆ. ಆದ್ರೆ ನಮ್ಮ ಸ್ವಾಭಿಮಾನಕ್ಕೆ, ನಮ್ಮ ಹಕ್ಕುಗಳಿಗೆ ಧಕ್ಕೆ ಆದ್ರೆ ನಾವ್ ಯಾರನ್ನು ಬಿಡಲ್ಲ, ಮಿನಿಸ್ಟ್ರನ್ನು ಬಿಡಲ್ಲ, ಚೀಫ್ ಮಿನಿಸ್ಟ್ರು ಬಿಡಲ್ಲ. ಚೀಫ್ ಮಿನಿಸ್ಟ್ರು ಬರ್ಬೇಕು, ನಾವಿಲ್ಲಿ ಸುಪ್ರೀಮು. ನಾವು ನಿಮಗೂ ನಮ್ಗೆ ಯಾವ್ದು ದ್ವೇಷ ಇಲ್ಲ. ನೀವು ಅಣ್ತಮ್ಮಿದ್ರಾಗಿ ನಿಮ್ಮ ಜೊತೆಗೆ ನಾವು ಬೇಕು. ನೀವು ಒಬ್ಬರೇ ಕಾಡ್ ಕಾಯಕ್ಕಾಗಲ್ಲ. ನಮ್ಮ ಜೊತೆ ಇಲ್ಲದೆ ನೀವು ರೈತರ ಜೊತೆ ತಗೊಳ್ದ್ರೆ ನೀವು ಒಬ್ರು ಏನು ಮಾಡೋಕ್ಕಾಗಲ್ಲ, ನೀವು ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ನಾವಿಬ್ರು ಸೇರ್ಕೊಂಡೆ ಕಾಡನ್ನ ರಕ್ಷಣೆ ಮಾಡ್ಬೇಕು, ಅಲ್ಲಿ ಎಲ್ಲನೂ ಮಾಡ್ಬೇಕಾದ್ರೆ ಜೊತೆ ಜೊತೆಗೆ ಮಾಡ್ಬೇಕು. ನಮ್ಮನ್ನ ನೀವು ಬಿಡ್ಬಿಟ್ಟು ನೀವು ಇದ್ಕೊಂಡ್ರು ಮಾಡೋಕ್ಕಾಗಲ್ಲ. ನಿಮ್ಗೆ ಇರ್ಬೋದು, ನಿಮ್ಗೆ ವೆಪನ್ಸ್ ಕೊಟ್ಟಿರ್ಬೋದು, ಗಾಡಿ ಕೊಟ್ಟಿರ್ಬೋದು, ಎಲ್ಲ ಕೊಟ್ಟಿರ್ಬೋದು. ಆದ್ರೆ ರೈತರನ್ನು ನೀವು ತಗೊಳ್ಳೆ, ರೈತನ ವಿಶ್ವಾಸ ತಗೊಂಡೇ ಕೆಲಸ ಮಾಡ್ಬೇಕು. ನಿಮಗೆ ಕೊಡಕ್ ಬರಲ್ಲ ಅದು ಸರ್ಕಾರ ಯಾವತ್ತು ಅದೇ ಬೇಗ ಕೊಡಿ. ಆದ್ರೆ ಬರೆಯಾಗ ನೀವು ಇಷ್ಟು ನಷ್ಟವಾಗದೆ ಅಂತ ಬರೀರಿ. ನಾವು ನಿಮ್ಗೇನು ಸರ್ಕಾರ ನಾವು ನಿಮ್ಮನ್ನೇ ಕೊಡಿ ಸರ್, DFO ಕೇಳಲ್ಲ. ಅಯ್ಯೋ 10,000 ಸರ್ಕಾರ ಕೊಟ್ರು 50,000 ಕೊಡಿ ಸರ್ ನಾವು ಕೇಳಲ್ಲ. ಅದು ಕಾನೂನಾಗಲಿ. ಮೊನ್ನೆ DA ನಮ್ಮ ಮಹಾದೇವ ಪ್ರಸಾದ್ ಹಾಗೆ ಅಂತಿರು, ಬಾಳೆ ಗಿಡ ಆಗ 8 ರೂಪಾಯಿ 10 ರೂಪಾಯಿ ಆಯ್ತು, ಯಾಕಪ್ಪ 8 ರೂಪಾಯಿ ಬರ್ತಾ ಅಂತ ಕೇಳ್ತಿರು ನೋಡಿ, DF ಕೇಳ್ತಿರೋರು. ಆಗ ನಾವೊಂದು ಸಹ ನೀವು ತಾನೇ ಇರೋರು ಕ್ಯಾಬಿನೆಟ್ಲಿ, ನೀವು ಒಂದು 100 ರೂಪಾಯಿ ಮಾಡಿ ಅವ್ರು ಕೊಡ್ತಾರೆ. ನಮಗೂ ಗೊತ್ತು, ಯಾರೋ ಒಬ್ರು ಗೊತ್ತಿಲ್ಲ ನಿಮ್ಮನ್ನೇ ಕೊಡ್ತಾರೆ ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ನಾವುಗಳು ಸರ್ಕಾರ ಅಂತ ನೀವು ಬರೆಯಾಗ ಹಿಂಗೆಲ್ಲ ಆಗ್ತಾ ಅನಾಹುತಗಳಾಗತ್ತೆ ಅಂತ ಲೆಟರ್ಗಳು ಹಾಕಿ, ಇವತ್ತೆಲ್ಲ ನಾಳೆ ಸರ್ಕಾರ ಸರಿ ಆಯ್ತು, ಒಂದೇ ದಿನದಲ್ಲಿ ಕೊಡಲ್ಲ, ಅವ್ರ ಹೋರಾಟಗಳು ನಡೀತವೆ, ಎಷ್ಟು ನಷ್ಟ ಆಗುತ್ತೆ, ವೈಜ್ಞಾನಿಕವಾಗಿ ಬರೀ, ಇಷ್ಟೆಲ್ಲ ತೊಂದರೆ ಆಯ್ತಾರೆ ರೈತರುಗಳಿಗೆ, ಹಿಂಗೆಲ್ಲ ಆಗುತ್ತೆ, ಹಿಂಗೆಲ್ಲ ಬರೀ. ನೀವು ಬರೆಯಾಗ ಎಲ್ಲ ನಿಮ್ಮ ಅಧಿಕಾರಿಗಳ ಹತ್ರನೇ ಇರೋದು. ಅಧಿಕಾರಿಗಳು ಹೆಂಗ್ ಬರೀತಾರೆ ಅದ್ರ ಮೇಲೆ ಸರ್ಕಾರಗಳು ಮಾಡೋದು. ನೀವು ಒಬ್ಬೊಬ್ರು DFO ACFಗಳು ಇಡೀ ಎಲ್ಲ ಜೀವ ಇದನ್ನೇ ಚೇಂಜ್ ಮಾಡ್ಬೋದು. ನಾವು ಏಳು ಕುಂಡ್ಲವ್ರು ಇದ್ರು, ಇವತ್ತು ನೆನ್ಕತ್ತೀವಿ ನಾವು ಏಳು ಕುಂಡ್ಲ ಸಾಹೇಬ್ ಅವ್ರನ್ನ ಅಲ್ಲಿ ಆ ಭಾಗದಲ್ಲಿ ಇವತ್ತು ನೆನ್ಕತ್ತೀವಿ ನಾವು, ಅಂತ ಒಳ್ಳೆ ವ್ಯಕ್ತಿ. ಇವತ್ತು ಅವ್ರು ಕೋಲಾರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಭಾಳ ನಾವೆಲ್ಲ ಸ್ಟ್ರೈಕ್ ಮಾಡಿದ್ರು ಹೋಗ್ಬಾರ್ದು, ಅವ್ರು ಇರಬೇಕು ಅಂತ ಮಾಡೋದು. ಏನೇನೋ ರಾಜಕಾರಣದಿಂದ ಏನೇನೋ ಆಗೋಯ್ತು. ಆ ಥರದವ್ರು ನಾವು ಪ್ರಾಮಾಣಿಕರು ನೆನ್ಸ್ಕೊತೀವಿ. ನಿಮ್ಮ ಇನ್ನೊಬ್ರು ಕರಿಕಲ್ಲೇ ಬ್ಯಾನ್ ಮಾಡಿದ್ರೆ Kollegal DF MML sir ಅಂಥವ್ರನ್ನ ನಾವು ನೆನ್ಸ್ಕೊತೀವಿ ಸರ್. ನೀವು ಆ ಥರದ ಒಂದು ಒಳ್ಳೆ ಕೆಲಸಗಳು ಮಾಡಿ, ನಿಮ್ಮ ಕೈಲಾಷ್ಟು ಅಷ್ಟು ಮಾಡಿ. ಈ ನಾಳೆ 1 ಲಕ್ಷ ರೂಪಾಯಿ ಕೊಡಿ ಸರ್ ಅಂತ ನಾವು ಕೇಳಲ್ಲ ನಿಮ್ಮನ್ನ, ನಿಮ್ಮ ಕೈಲಿ ಕೊಡೋಕ್ಕೂ ಆಗಲ್ಲ. ಆದ್ರೆ ನಮ್ಮನ್ನ ಗೌರವ ರೀತಿ ಕಾಣಕ್ಕೆ ನೀವು ನಿಮ್ಮ ಲೆವೆಲ್ ಏನೂ ಇಲ್ಲ, ನಿಮ್ಮ ಕೆಳಗೆ ಮಾಡ್ತಾರೆ ಎಲ್ಲ ತಾವು ಅಷ್ಟೇ. ಆ ಕೆಳಗೆ ಮಾಡ್ತಾರೋ ರೈತನ ಕೆರಳಿಸ್ತಾರೆ, ಆಗ ನಮ್ಗೆ ಕೋಪ ಬರ್ತದೆ. ಇಲ್ಲಿ ಬರ್ಬೇಕಾಗಿತ್ತಾ? ಇಲ್ಲಿ ಬರೋ ಅವಶ್ಯಕತೆ ಇಲ್ಲ ನೋಡಿ. ಎಲ್ಲರಿಗೂ ಕೆಲಸ ಇಲ್ಲ ನಮಗೆಲ್ಲ. ನನಗೂ ರೇಷ್ಮೆ ಮರಿಯೋದು ಸೊಪ್ಪು, ಪುನಃ ಹೋಗಿ ರೇಷ್ಮೆ ಮೊಟ್ಟೆ ಸೊಪ್ಪು ಹಾಕ್ತಾರೆ.
ಇಲ್ಲಿ ಕೂತ್ಕೋಬೇಕು ಅಂತ ನಮ್ಗೆ ಬಂದು ಇಲ್ಲಿ ಏನು ಮಾಡಬೇಕು, ಇಲ್ಲಿ ಪೇಪರಲ್ಲಿ ಬರಬೇಕು ಒಂದು ಇಲ್ಲ. ಆದ್ರೆ ನೀವು ಒಂದು ಜವಾಬ್ದಾರಿ ತಗೊಂಡು ಒಂದಷ್ಟು ರೈತರ ಬಗ್ಗೆ ಒಂದು ಸಭೆಗಳನ್ನ ಕರೆದೋ, ಒಂದು ತಿಂಗಳಿಗೆ 2 ತಿಂಗಳಿಗೋ ಏನೇನೋ ಆಗುತ್ತೆ, ಏನೇನು ಬೇಡ, ಈ 3 ತಿಂಗಳಿಗೆ ಒಂದು ಸಭೆ ಕರೀರಿ. ನಿಮ್ಮ ಕಡೆಯಿಂದ ಏನು, ನಮ್ಮ ಕಡೆ ತಪ್ಪಿದ್ರೆ ಹೇಳಿ, ನಿಮ್ಗೆ ಮುಲಾಜೆ ಇಲ್ಲ. ನಾವು ಯಾರೇ ಮಾಡಿದ್ರು ತಪ್ಪಿದ್ರೆ ಹೇಳಿ, ನಾ ಮಾಡೋದು ತಪ್ಪೇ, ಇವನ್ ಕಡೆಯಿಂದ ಮಿನಿಸ್ಟರ್ ಮಾಡವ ಹಂಗೆ ಮಾಡವ ಅವೆಲ್ಲ ಮುಲಾಜೆ ಮಾಡ್ಬಿಡಿ. ಅನ್ಯಾಯಕ್ಕೆ ನಾವು ಬರೋದೇ ಇಲ್ಲ, ರಾಜಿನೇ ಇಲ್ಲ ಅಂತ ಮಾತಾಡಿ ಸರ್. ಈಗ ಆನೆ ಇಷ್ಟೆಲ್ಲ ಆಗ್ತಾ ಇದೆ, ಪರಿಹಾರ ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ? ನಾವು ನಿಮ್ಮ ಮಿನಿಸ್ಟರ್ ಬಂದಾಗ ಬಿಡಲ್ಲ, ಆಗ ನೀವು ಪೊಲೀಸು ಗಿಲೀಸು ನಾವು ಸುಮ್ಮನೆ ಬರಲ್ಲ. ಇವತ್ತೇ ಹೇಳ್ತೀನಿ, ಆ ಮಿನಿಸ್ಟರ್ಗಳು ಬಂದಾಗ ನಾವು ಬಿಡಲ್ಲ, ಅವ್ರ ತನಕ ದುಡ್ಡು ಕೊಡೋರು. ಸುಮ್ಮನೆ ನಿಮ್ಗೆ ಹಿಡ್ಕೊಂಡು ಅಂದ್ರೆ ನಮಗೇನು? ನೀವು ಸಣ್ಣ ಪುಟ್ಟ ಏನು ಮಾಡಬೇಕು ಮಾಡಿ, ದುಡ್ಡು ಪರಿಹಾರ, ಈ ಬ್ಯಾರಿಕೇಡ್ಗಳು ಇವೆಲ್ಲ ಹಾಕ್ಸಾಗ ಒಂದಷ್ಟು ಆ ಸರ್ಕಾರ ಅನುದಾನ ಕೊಡ್ಬೇಕಾಯ್ತು. ಅವ್ರಿಗೂ ಕೇಳ್ತೀವಿ ನಾವು, ಅವರು ಬಿಡಲ್ಲ. ಹಾಗಾಗಿ ನೀವು ನಿಮ್ಮ ಹಂತದಲ್ಲಿ
ಸರ್ ಸೈನ್ ಮಾಡಿ ಸರ್. ಈಗ ಎಲ್ಲ ಸೈನ್ ಮಾಡ್ರಿ. ಯಾನೇ ಇದು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು ಕೊಟ್ರಿ ಅವ್ರಿಗೆ.
ಟಪಾಲಲ್ಲಿ ರಿಸೀವ್ ಮಾಡಿದ್ರೆ ಸೈನ್ ಆಗುತ್ತೆ.
ಹ್ಞೂ ಹ್ಞೂ ಯಾರು ಮಾತಾಡ್ಲಕ್ಕ ಕೊಡಿ, ನಾ ಮಾತಾಡ್ತೀನಿ.
ಅವ್ರು ಕೂರಿ, ಅವ್ರು ಮಾತಾಡ್ತಾರೆ. ಸೈನ್ ಎಲ್ಲ ಅದು ಟಪಾಲಲ್ಲೇ ರಿಸೀವ್ ಮಾಡಿರೋದು.
ಸರಿ, ಇದು 2 ಸುಮ್ಮ ಮಾತಾಡ್ಬಿಡಿ ಜಾಸ್ತಿ.
ಆಯ್ತು, ಕೂತ್ಕೊಂಡು ಮಾತಾಡಿ.
ಇಡೀ 2012ರಿಂದ ಆರ್ಡರ್ ಕೊಟ್ರೆ ಎಂತ ಕಂಡಿದ್ರು ಚಾಪಕದಲ್ಲಿ ಬರ್ಕೊಟ್ಟಿದಾರೆ.
ಒಂದು ನಿಮಿಷ, ಇದಾಡ್ರ
ಆರ್ಡ್ರಲ್ಲಿ ನೀವು ಬರ್ಕೊಟ್ರೆ ನಿಂಗೆ ಹಂಗೆ ಹೋಯ್ತಿತ್ತು ನಾವು ದೇವಸ್ಥಾನಕ್ಕೆ.
ಆಯ್ತು.
ಇದಾಗ್ರೆ ಚಿರ್ಮುರಿ ಪೇಪರ್ ನಾವು ಇಟ್ಕೋಗಿದ್ದು.
ದೇವಸ್ಥಾನ ವಿಚಾರಗಳು ಸಪರೇಟ್ ಕಮಿಟಿ ಮಾತಾಡೋಣ.
ಸರಿ, ಚಿರ್ಮಿರಿ ಪೇಪರ್ ಮಾತ್ರ ಮಾಡ್ಕೋ ಅದೆಲ್ಲ ದೇವಸ್ಥಾನದಲ್ಲಿ ನಾವು ಮಾತಾಡ್ತೀವಿ.
ದೇವಸ್ಥಾನ ವಿಚಾರಗಳು ಒಂದು ನಿಮಿಷ,
ನಾವು ಮಾತಾಡ್ತೀವಿ ದೇವಸ್ಥಾನದಲ್ಲಿ.
ಮೊಬೈಲ್ ದೇವಸ್ಥಾನ ವಿಚಾರ
ಏ ಒಬ್ಬರು ಮಾತಾಡಿ ಸುಮ್ಮನೆ,
ಅವೆಲ್ಲ ಬೇಕಾಗಿಲ್ಲ.
ಸಪರೇಟ್ ಮಾತಾಡೋಣ, ಕೂರಿ.
ನೀವ್ಯಾರು ಮಾತಾಡಿ.
ಕೊಡಿ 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 ಸರ್.
ಮಹೇಶು ಇಲ್ಲಿ ನಿಂತ್ಕೊ ಬನ್ನಿ ಮಹೇಶ್, ಇಲ್ಲಿ ಬನ್ನಿ ಮಹೇಶು.
ಇರಿ ಇರಿ ಇರೇನ ಇಲ್ಲ ಸೈನ್ ಮಾಡಿ.
ನೀವ್ಯಾಕೆ ಅವ್ರ ಮುಂದ್ಕೋದ್ರಿ?
ಏ ಮಹೇಶ್, ಏ ಇಲ್ಲಿ ಬನ್ನಿ, ಇಲ್ಲಿಗೆ ಇಲ್ಲಿ ಬನ್ನಿ.
ಅಲ್ಲಿ ನಿಂತ್ಕೊಂಬಣಿ. ನೀವ್ಯಾಕೆ ಅವ್ರ ಮುಂದ್ಕೋದ್ರಿ?
ಯಾಕೆ ಶಾಂತಿ ಶಾಂತಿ,
LED board ಅವ್ರ ಮುಂದಕ್ಕೆ ನೀವ್ಯಾಕೆ ಹೋದ್ರಿ?
ದೇವಸ್ಥಾನದ ಇರಿ.
ಆ.
ಒಬ್ರು ಮಾತಾಡಿ ಸುಮ್ಮನೆ. ರೇ
2012.
DFO ಮಾತಾಡಿ, ಅವೆಲ್ಲ ನಿಂತಿಲ್ವಾ?